ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಸೊ ನಾನು ಇವತ್ತೇನು ಹೇಳೋಕೆ ಕೊಟ್ಟಿದ್ದೀನಿ ಅಂದರೆ, ಇಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ J S W fan, ಅದ್ರ ಬಗ್ಗೆ ಹೇಳಕ್ಕೆ ಕೊಟ್ಟಿದ್ದೀನಿ. ಸೊ ಇದು ನಮ್ಮ ಜಮೀನಿನಿಂದ ಸುಮಾರು ಒಂದು ಐನೂರು ಮೀಟ್ರ್ ದೂರದಲ್ಲಿದೆ. ಸೊ ಐನೂರು ಮೀಟ್ರ್ ದೂರದಲ್ಲಿ ಅಂತಂದರೆ ಹೆವಿ ಸೌಂಡ್ ಕೇಳಿಸ್ತಾ ಇದೆ ಅದು. ಅದ್ರ ಸ್ಯಾಡೋ ತುಂಬ ನಮ್ಮ ಹೊಲಕ್ಕೆ ಬೀಳುತ್ತೆ. ಅದ್ರ ಸ್ಯಾಡೋ ಎಲ್ಲೆಲ್ಲಿ ಬೀಳುತ್ತೆ ಅಲ್ಲಲ್ಲಿ ಯಾವುದೇ ಬೆಳೆ ಬೆಳೆಯಲ್ಲ. ಸೊ ಅದಂತೂ ನಾನು ನೋಡಿದ್ದೀನಿ. ಅದ್ರ ಸ್ಯಾಡೋದು ನನ್ನ ಹತ್ರ ಫೋಟೋ ಕೂಡ ಇದೆ, ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಬಟ್ ಈ ನಮ್ಮೂರಿನ ಸುತ್ತಮುತ್ತ ಹುಡುಕಿದ್ರೆ ಒಂದು ಏಳು ಫ್ಯಾನ್ಗಳು ಸಿಗ್ತವೆ. ಸೊ ಅದ್ರ ಆ್ಯಂಬಿಯನ್ಸ್ ಸೌಂಡು ನೈಟ್ ಹೊತ್ತಂತೂ ತಡ್ಕೊಳಕ್ಕಾಗಲ್ಲ. ಆ ಸೌಂಡಿಗೆ ದನ ಕರುಗಳಂತೂ ಮಲಗಲ್ಲ, ಆ ಥರ ಪ್ರಾಬ್ಲಮ್ ಆಗೋಗಿದೆ. ಮತ್ತು ಇನ್ನೂ ಒಂದು, ವನ್ಯಜೀವಿಗಳ ಸಂರಕ್ಷಣೆ ಗುಡೇಕೋಟೆ ಕರಡಿಧಾಮ. ಎಲ್ಲಿದೆ ವನ್ಯಜೀವಿಗಳ ಸಂರಕ್ಷಣೆ? ಇಲ್ಲ ಹಾಕಿದ್ರೆ ಇಲ್ಲಂತೆಲ್ಲ ಕಾಡು ಹತ್ರನೂ ಹಾಕಿದ್ದಾರೆ. ಸರ್ಕಾರದವ್ರು ಏನು ಮಾಡ್ತಾರೆ, ಇದನ್ನೆಲ್ಲ ಅಬ್ಜೆಕ್ಷನ್ ಮಾಡಲ್ವ? ಸೊ ನಮ್ಮ ರೈತರಿಗಂತೂ ಬುದ್ಧಿ ಇಲ್ಲ, ಕೊಟ್ಬಿಟ್ಟಿರ್ತಾರೆ ಯಾರೋ. ಆ ರೈತರು ಕೊಡೋದ್ರಿಂದ ಸುತ್ತಮುತ್ತಲ ಇರೋ ಎಲ್ಲ ರೈತರಿಗೂ ತೊಂದರೆನೇ. ಯಾರೋ ಒಬ್ಬ ರೈತರು ಮಾಡೋ ತಪ್ಪಿಗೆ ಸುತ್ತಮುತ್ತ ಎಲ್ಲ ರೈತರಿಗೂ ತೊಂದರೆನೇ. ಯಾಕೆ ಹಿಂಗೆ ಮಾಡ್ತೀರಾ? ಪಕ್ಕದಲ್ಲಿ ನಮ್ಗೆ ಇರೋಕ್ಕಾಗಲ್ಲ. ಇಲ್ಲಿನ ಸುತ್ತಮುತ್ತ ಒಂದು ಕಿಲೋಮೀಟ್ರ್ ರೈತರಿಗೆ ಯಾರಿಗೂ ಅಲ್ಲಿ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಸೌಂಡು. ಆ ಸೌಂಡಿಗೆ ತಡ್ಕೊಳಕ್ಕಾಗಲ್ಲ. ದುಡ್ಡು ಈಗ ಬರುತ್ತೆ, ನಾಳೆ ಟಕ್ ಅಂತ ಹೋಗ್ಬಿಡುತ್ತೆ. ಸೊ ಇಲ್ಲಿ ಸುತ್ತಮುತ್ತಲಿನ ರೈತರಿಗೆ ಹೆವಿ ತೊಂದರೆ ಆಗ್ತಾಯಿದೆ. ಸೊ ದಯವಿಟ್ಟು ಈ ಥರ ಮಾಡಬೇಡಿ. ಕಮರ್ಷಿಯಲ್ಲು ಕಂಪ್ನಿಗಳಿಗೆ ಯಾವುದೇ ರೀತಿ ಸೋಲಾರ್ ಸಿಸ್ಟಮ್ ಆಗಿರಲಿ ಮತ್ತು ಫ್ಯಾನ್ಗಳಿಗಾಗಿರಲಿ ಜಾಗ ಕೊಡಬೇಡಿ. ಅವ್ರಿಗೆ ದಾರಿನೇ ಕೊಡಬೇಡ್ರಿ. ಫಸ್ಟ್ ಆಫ್ ಆಲು ಯಾವ ಸರ್ಕಾರದಿಂದ ರೂಲ್ಸು ರೆಗ್ಯುಲೇಷನ್ ತಗೊಂಬಂದ್ರೆ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ನೀವು. ಹ್ಞೂ ಬೇರೆಯವ್ರಿಗೆ ತೊಂದರೆ ಮಾಡ್ಬೇಕು ಹೋಗ್ಬೇಡ್ರಿ. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ನಮ್ಮ ಊರಿನ ಪಕ್ಕದಲ್ಲಿನೇ ಸ್ಕೂಲಿದೆ, ಸರ್ಕಾರಿ ಸ್ಕೂಲು. ಅಲ್ಲಿಂದ ಸುಮಾರು ಒಂದು ಮುನ್ನೂರು ಇನ್ನೂರು ಮೀಟ್ರ್ ದೂರ ಹೋದರೆ ಅದ್ರ ಸೌಂಡಲ್ಲಿ ಸ್ಕೂಲ್ಗೆ ಕೇಳಿಸುತ್ತೆ. ಅಷ್ಟೊಂದು ಇರಿಟೇಷನ್ ಆಗ್ತಾಯಿದೆ. ಶಾಲೆ ಮಕ್ಕಳು ಪಾಠ ಹೇಗೆ ಕೇಳಬೇಕು? ಹ್ಞೂ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಅವರಿಗೆ ಕೇಳೋಕ್ಕೆ ಆಗಲ್ಲ, ಸೌಂಡೇ ಕೇಳಿಸ್ತಾಯಿದೆ, ಇನ್ನು ಅವ್ರು ಮಾಡೋ ಪಾಠ ಎಲ್ಲಿ ಕೇಳಿಸುತ್ತೆ? ಆ ಥರ ತೊಂದರೆ ಆಗ್ತಾಯಿದೆ. ಅಲ್ಲ, ಯಾರೋ ಒಬ್ಬರು ಒಬ್ಬ ರೈತ ಮಾಡೋ ತಪ್ಪಿಗೆ ಆ ಜಮೀನು ಕೊಟ್ಬಿಟ್ಟು ಎಲ್ಲರನ್ನೂ ಅನುಭವಿಸ್ಬೇಕಿಲ್ಲಿ. ಬಟ್ ಇಲ್ಲಿ ಹೊಲದ ಫಲವತ್ತತೆಯೂ ಹಾಳಾಗುತ್ತೆ, ಇನ್ನೂ ಒಂದು ಬೆಳೆನೂ ಹಾಳಾಗೋಗ್ಬಿಡುತ್ತೆ. ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಅದ್ರ ಸ್ಯಾಡೋ ಎಲ್ಲೆಲ್ಲಿ ಬೀಳುತ್ತೆ, ಅದು ಹಿಂಗೆ ರೌಂಡ್ ಹೊಡಿತಾ ಇರುತ್ತಲ್ಲ, ಸೊ ಅದ್ರ ಸ್ಯಾಡೋ ಎಲ್ಲೆಲ್ಲಿ ಬೀಳು, ಈಗ ಸಣ್ಣ ಫ್ರಂಟಲ್ಲಿದೆ, ಬ್ಯಾಕ್ ಹೋದ ತಕ್ಷಣ ಅದ್ರ ಸ್ಯಾಡೋ ಫ್ರಂಟಲ್ಲಿ ಬೀಳುತ್ತೆ. ಸೊ ಆ ಫ್ರಂಟಲ್ಲಿ ಬೀಳೋ ಸ್ಯಾಡೋ ಹೆಂಗೆ ಹೋಗುತ್ತೆ, ಅಲ್ಲಿ ನೀಟಾಗಿ ಕರೆಕ್ಟಾಗಿ ಬೆಳೆಯದೆ ಬೆಳೆದಿರೋ ಬೆಳೆನೇ ಕೈಗೆ ಸಿಗಲ್ಲ. ಸೊ ಆ ಥರ ಪ್ರಾಬ್ಲಮ್ ಆಗ್ಬಿಡುತ್ತೆ. ಬೆಳಿಗ್ಗೆ ಆದರೆ ಹಗ್ಲತ್ತು ಟೈಮಲ್ಲಿ ನಮ್ಗೆ ಇಲ್ಲಿರೋ ಹೊಲದಲ್ಲಿ ಇರೋಕ್ಕಾಗಲ್ಲ, ನೈಟ್ ಆದರೆ ಮನೇಲಿ ಇರೋಕ್ಕಾಗಲ್ಲ. ಅಷ್ಟೊಂದು ಸೌಂಡು, ಒಳ್ಳೆ ಫ್ಯಾಕ್ಟ್ರಿಗಳ ಸೌಂಡ್ ಥರ ಕೇಳಿಸ್ತಾ ಇದೆ ನಿಮ್ಗೆ. ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ನೈಟ್ ಟೈಮಲ್ಲಿ ಎಲ್ಲ ಸ್ವಲ್ಪ ಪ್ರಕೃತಿ ಆ್ಯಂಬಿಯನ್ಸ್ ಸೌಂಡು, ಬಸ್ಸು ಗಾಡಿದು ಓಪನ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಇರುತ್ತೆ ಆ್ಯಂಬಿಯನ್ಸ್ ಸೌಂಡು. ಫ್ಯಾನ್ಗಳ್ದಂತೂ ಹೆವಿ ಕೇಳಿಸ್ಬಿಡುತ್ತೆ. ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ರೈತರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯುವ ರೈತರುಗಳು ಏನು ಬರ್ತಾಯಿದ್ದೀರಾ ಅವರು ದಯವಿಟ್ಟು ಈ ಥರ ತಪ್ಪುಗಳನ್ನು ಮಾಡಬೇಡ್ರಿ.
ಅವಾಗ ಏನು ಅನ್ಎಜುಕೇಟೆಡ್ ರೈತರುಗಳು ಇರ್ತಾರೆ, ಅವರಿಗೆ ಗೊತ್ತಿಲ್ಲದೇ ಯಾರೋ ಒಬ್ಬ <clears throat> ಮಿಡ್ಲಲ್ಲಿ ಬಂದ್ಬಿಟ್ಟು ಕಮಿಷನ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರನ್ನ ಆ ಥರ ಮಾಡ್ತೀವಿ, ಈ ಥರ ಮಾಡ್ತೀವಿ ಅಂತಂತೇಳ್ಬಿಟ್ಟು ಕ ಮಾಡ್ಕೊಂಡು ಸುಮಾರು ಮೂವತ್ತು ವರ್ಷದವರೆಗೂ ಅಗ್ರಿಮೆಂಟ್ ಮಾಡ್ಕೊಂಬಿಡ್ತಾರೆ.